ನಮಸ್ತೆ ರೈತ ಬಾಂಧವರೇ, ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮ್ಮ ಹೆಸರು
ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಕೈದಾಳೆ ಗಿರಿಯಾಪುರ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮಸ್ಕಾರ ಸರ್.
ಹಾಂ ನಮಸ್ಕಾರ ಸರ್.
ಸರ್, ಇದು ನಿಮ್ಮ ಹೆಸರು?
ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ ಹೇಳಿ.
ವಿಜಯ್, ಮೂಲತಃ ನೀವು?
ನಮ್ಮದು ಮೂಲತಃ ಕುಂದವಾಡ ಸರ್, ಹಳೆ ಕುಂದವಾಡ ಅಂತ ಹೇಳಿ.
ಹಳೆ ಕುಂದವಾಡದವರು.
ನಾವಿಲ್ಲಿ ಹೊರ ಕೈದಳ್ಳಿ ಗಿರಿಯಪುರ ಹತ್ರ ಹೊಲ ತಗೊಂಡಿದ್ದೀವಿ ಸರ್. ಇಲ್ಲಿ ಅಡಿಕೆ ತೋಟ ಮಾಡಿದ್ದೀವಿ.
ಎಷ್ಟು ವರ್ಷದಿಂದ ತಗೊಂಡ್ರಿ ಸರ್?
ಇದು ಎರಡು ಸಾವಿರದ ಹದಿಮೂರಲ್ಲಿ ತಗೊಂಡಿದ್ದು ಸರ್.
ಅದು ಮೂರಲ್ಲಿ ತಗೊಂಡಿದ್ರಲ್ಲ?
ಹಾಂ, ಎರಡು ಸಾವಿರದ ಹದಿಮೂರಲ್ಲಿ ತಗೊಂಡಿದ್ವಿ ಸರ್.
ಇದು ಎಷ್ಟನೇ ವರ್ಷ ಅಡಿಕೆ ತೋಟ ಸರ್?
ಎಂಟು ವರ್ಷ ತುಂಬಿ ಒಂಬತ್ತಕ್ಕೆ ಬಿದ್ದ ಸರ್ ಈಗ.
ಹೌದಲ್ಲ?
ಹಾಂ ಹೌದು ಸರ್.
ಸರ್, ಇದು ಗದ್ದೆ ನೆಲಗಳು.
ಹ್ಞೂ ಹೌದು ಸರ್, ಗದ್ದೆ ನೆಲಗಳು.
ರೀಸೆಂಟ್ ನಿನ್ನಿಲ್ಲಿ ಮೊನ್ನೆ ಒಂದು ವಿಡಿಯೋ ಪಬ್ಲಿಷ್ ಮಾಡಿದ್ದು ನಾನು, ಸುಮಾರು ಒಂದು ಮೂರ್ನಾಲ್ಕು ದಿವಸದಿಂದ ಅಂತ ಕಾಣ್ತದೆ ಸಾಮಾನ್ಯ.
ಹ್ಞೂ ಸರ್. ಹ್ಞೂ ಸರ್.
ಗದ್ದೆ ನೆಲಗಳಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಏಳು ವರ್ಷ ಎಂಟು ವರ್ಷ ಆದರೂ ಫಸಲಿಗೆ ಬರೋದಿಲ್ಲ.
ಹೌದು. ಹ್ಞೂ ಸರ್.
ಇಲ್ಲೂ ಕೂಡ ಅದೇ ಪ್ರಾಬ್ಲಮ್ ಆಗಿತ್ತಾ ಇಲ್ಲ? ಹೌದಿಲ್ಲ?
ಆಗಿದೆ ಸರ್, ಆಗಿದೆ ಸರ್.
ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಆದಾಗ ಮಾತ್ರ ಬದಲಾವಣೆ ಆಗುತ್ತಾ ಇಲ್ಲ?
ಆಗುತ್ತೆ ಸರ್. ಮತ್ತೆ
ಈಗ ಅಟ್ ಪ್ರೆಸೆಂಟ್ ನೀವು ಡಾಕ್ಟರ್ ಸಾಯಿಲ್ ಹಾಕ್ಬೇಕು ಅಂತ ಯಾಕೆ ಡಿಸೈಡ್ ಮಾಡಿದ್ರಿ?
ಇಲ್ಲ ಸರ್, ಅದ್ರದ್ ಮೇಲೆ ಈಗ ನಾವು ಸುಮಾರು ಒಂದು ವರ್ಷ ಎರಡು ವರ್ಷದಿಂದನೂ ವೀಡಿಯೋಸ್ ನೋಡ್ಕೊತ ಇದ್ವಿ. ಅವಾಗಿದ್ದನೂ ಕೂಡ ಹಾಂ ಸ ಹಾಂ ಆವತ್ತು ಕೂಡ ಹೇಳಿದ್ರಿ ಸರ್.
ಸರ್, ನಾನು ಶ್ರೀನಿವಾಸ್ ಅವ್ರ ತೋಟಕ್ಕೆ ಬಂದಿದ್ದೆ ಅವತ್ತು, ಹೇಳಿದ್ದು ನಿಮಗೆ ಮಾಡ್ರಿ ಚೆನ್ನಾಗಾಕತಿ ಅಂತ.
ನಮ್ಮದು ಒಂದು ಸ್ವಲ್ಪ ಇದು ಸರಿ ಇದಿಲ್ಲದಕ್ಕೋಸ್ಕರ ನಾವು ಸ್ವಲ್ಪ ಲೇಟಾಗಿ ಮಾಡಿದ್ವಿ. ಅವಾಗಿದ್ದನೂ ಈಗ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಅದನ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ ನೀವು ಹೇಳ್ದಂಗೆ.
ಸರ್, ಒಂದು ತಿಳ್ಕೊಳ್ರಿ, ಸಾಕಷ್ಟು ಅಧ್ಯಯನ ಮಾಡಿ ಡಾಕ್ಟರ್ ಸಾಯಿಲಿ ಬಂದಿರ್ತಾವು, ಹೌದ್ ತಾನೆ?
ಹೌದು ಸರ್. ಹೌದು ಸರ್.
ಆ ನಿಮ್ಮೂರಲ್ಲೇ ನಾಗರಾಜ್ ಅವ್ರದ್ದು ಎಂಟೂವರೆ ಎಕರೆಗೆ ಸುಮಾರು ಒಂದು ಏಳ್ನೂರ ಐವತ್ತು ಕ್ವಿಂಟಲ್ ಅಡಿಕೆ.
ಹೌದು ಸರ್.
ಅಂದ್ರೆ ಆ ಸುತ್ತಲೂ ಅಲ್ಲೂ ಕೂಡ ಗದ್ದೆ ಅದಾವೆ, ಹೌದ್ ತಾನೆ?
ಅಲ್ಲಿ ಕೂಡ ಗದ್ದೆ ಅದಾವೆ ಸರ್. ಹ್ಞೂ ಹೌದು ಸರ್, ಹೌದು.
ಈಗ ಅವ್ರನ್ನ ಕೇಳಿದಿರ್ ತಾನೆ ನೀವು?
ಏ ಕೇಳಿದ್ವಿ ಸರ್, ಕೇಳಿದ್ವಿ ಕೇಳಿದ್ವಿ ಸರ್.
ನಮ್ಮ ಆಫೀಸಿಗೆ ಬಂದ್ಮೇಲೆ ಕೇಳಿದ್ರಿ ನೀವು ಫೋನ್ ಮಾಡಿ, ಏನು ಹೇಳಿದ್ರು ಅವರು?
ನಾವು ಫೋನ್ ಮಾಡಿ ಕೇಳಿ ಅವರು ಇಲ್ಲ ಈ ಥರ ಚೆನ್ನಾಗಿ ಬರ್ತೈತಿ, ನಾನು ಅದನ್ನ ಯೂಸ್ ಮಾಡ್ತಾ ಇರೋದು ಈಗ ಸುಮಾರು ಒಂದು ನಾಲ್ಕೈದು ವರ್ಷದ್ದನ ಯೂಸ್ ಮಾಡ್ತಾ ಹಾಂ
ಹ್ಞೂ ಇಲ್ಲ, ಅದು ಆ್ಯಕ್ಚುಲಿ ಮೂರು ತುಂಬ ನಾಲ್ಕರ ನಡೀತಿರೋದು ಅವ್ರದ್ದು, ಗೊತ್ತಾತಾ?
ನಾಲ್ಕರ ಹ್ಞೂ ಸರ್
ಬಳಸ್ತದಾರೆ ಅವ್ರು ಚೆನ್ನಾಗೈತಿ ಅಂತ ಅಂದಮೇಲೆ ಮತ್ತೆ ಮುಂದುವರಿತಿದ್ದೀರ, ಹೌದಿಲ್ಲ?
ಬಳಸ್ತಾ ಇದಾರೆ. ಹ್ಞೂ ಸರ್, ಅವ್ರು ಚೆನ್ನಾಗೈತಿ ಅಂದಮೇಲೆ ನಾನು ಮುಂದರಿತಾ ಇರೋದು ಸರ್ ಈಗ.
ಈಗ ರೈತರ ಅನುಭವಗಳು ನಿಮ್ಮ ಮನಸ್ಸಿಗೆ ಬಂದ್ವಾ?
ಹ್ಞೂ ಸರ್, ಬಂದಿದ್ದೆವು. ಈಗ ಯಾಕಂದ್ರೆ ಒಬ್ರದೇ ಇದು ನಂಬಿಕೆ ಅಲ್ಲ, ಎಲ್ಲರೂ ಅಕ್ಕಪಕ್ಕದವರೆಲ್ಲ ಹೇಳಿದ ಮೇಲೆ ನಾವು ಕೂಡ ಈ ಊರಾಗೂ ಕೂಡ ಬಳಸ್ತಾ ಇದಾರೆ.
ಈ ಊರಾಗೂ ಬಳಸ್ತದಾರ?
ಅವ್ರನ್ನೂ ಕೇಳಿ ತಿಳ್ಕೊಂಡು ಚೆನ್ನಾಗಿ ಬರ್ತೈತಿ ಅಂತ ಹೇಳಿ ಇದನ್ನು ಬಳಸ್ತಾ ಇದ್ದಾವೆ ಸರ್.
ಈಗ ನೀವು ಒಂದ್ಸಲ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಪ್ಲಸ್ ಸ್ಲರಿ ಈಗ ಮಾಡಿ ಇವತ್ತು ಹಾಕಿದ್ರಿ, ನಾ ಇವತ್ತು ಮಾಡಿದಿರಿ.
ಹಾಂ ಸ್ಲರಿ ಇವತ್ತು ಮಾಡಿದ್ದೇವೆ ಸರ್, ಇವತ್ತು ಮಾಡಿದ್ದೇವೆ ಸರ್.
ಇದು ಇನ್ನೊಂದು ಹಂತದ ಬದಲಾವಣೆ ಆಗುತ್ತೆ, ಒಂದು ಹಂತದ ಬದಲಾವಣೆ.
ಹ್ಞೂ ಸರ್.
ಈಗಿರ್ತಕ್ಕಂಥ ಗರಿಗಳು, ಗಿಡ, ಗರ್ಭ ನೋಡಿದರೆ ಇಲ್ಲಿ ರೋಗ ಜಾಸ್ತಿ ಐತಿ ಅನ್ಸತ್ತಾ? ರೋಗ ಏನಾರ ಕಾಣ್ತತ ಅಂದಿಲ್ಲಿ?
ರೋಗ ಏನಿಲ್ಲ ಸರ್, ಇವಾಗ ಏನು ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ ಸರ್, ರೋಗ ಏನು ಕಾಣ್ತಾ ಇಲ್ಲ.
ಕಾಣ್ತಿಲ್ಲಲ್ಲ. ಇಲ್ಲಿ ಒಂದು ಅರ್ಥ ಮಾಡ್ಕೊಂತಕ್ಕಂಥದ್ದು ವಿಜಯ್ ಕುಮಾರ್, ಇಲ್ಲಿ ಏನಾಗಿದೆ ಅಂತ ಹೇಳಿದರೆ,
ಹ್ಞೂ ಹ್ಞೂ
ಯಾವಾಗ ನಾವು ಅತಿಯಾಗಿ ರಸಗೊಬ್ಬರ ಕೊಟ್ಟು ಮಣ್ಣನ್ನು ಹಾಳು ಮಾಡಿ ತೋಟಗಾರಿಕೆ ಮಾಡೋಕ್ಕೆ ಹೋದಾಗ ಈ ರೋಗಬಾಧೆ ಜಾಸ್ತಿ ಯಾಕಾಕತಿ ಅಂತಂದರೆ, ಅತಿಯಾಗಿ ನೀರು ಬಿಟ್ಟು ರಸಗೊಬ್ಬರ ಚೆನ್ನಾಗಿ ಕೊಟ್ಟಾಗ ನಿಮಗೊಂದಿಷ್ಟು ಇನ್ಸ್ಟಂಟ್ ರಿಸಲ್ಟ್ ಬರ್ಬೋದು.
ಹ್ಞೂ ನೀರು ಬಿಟ್ಟು ಹ್ಞೂ ಹೌದು
ಗಿಡ ಕಪ್ಪಕ್ಕವೆ, ತುಂಬ ಕಪ್ಪಕ್ಕವೆ.
ಹೌದು ಸರ್. ಹ್ಞೂ
ಈ ಗಿಣಿ ಹೆಸರು ಐತಿ ನಿಮ್ದು.
ಈ ಗಿಣಿ ಹೆಸ್ರು ಐತೆ ಸರ್.
ಹೆಂಗೆ ಅಂದರೆ ಸಾವಯವ ವಸ್ತು ಚೆನ್ನಾಗಿ ಮೇಂಟೈನ್ ಮಾಡಿದ್ರಿ ಇಲ್ಲಿ ಒಂದು.
ಹೌದು ಸರ್.
ಅತಿಯಾದ ರಸಗೊಬ್ಬರ ಕೊಟ್ಟಾಗ ಅದು ಆಕರ್ಷಣಾ ಮನೋಭಾವವಂತತಿ ತೋಟ, ಗಿಡ ಯಾವುದು ರೋಗ ಮತ್ತು ಕೀಟನ ಆಕರ್ಷಣೆ ಮಾಡ್ತತಿ.
ಹೌದು ಹೌದು. ಆಕರ್ಷಣೆ. ಹ್ಞೂ
ಮಣ್ಣು ಸುಸ್ಥಿರ ಆದಂಗೆ, ಮಣ್ಣು ಫಲವತ್ತಾದಂಗೆ, ಮಣ್ಣು ಪುನರುಜ್ಜೀವನಗೊಂಡಂಗೆ ವಿಕರ್ಷಣಾ ಮನೋಭಾವ ಅಂದರೆ ರೋಗಬಾಧೆ ಕೀಟಬಾಧೆ ಕಂಟ್ರೋಲ್ ಆಗ್ತಾ ಹೋಗತಿ.
ಹ್ಞೂ ಹೌದು ಸರ್.
ಬಾರ್ಡ್ರಲ್ಲಿ ಒಂದಿಷ್ಟು ನೀವೇನು ಮಾಡೋಕು, ಗದ್ದೆ ಪಕ್ಕದಾಗಿರೋದ್ರಿಂದ ಒಂದಿಷ್ಟು ಸಸ್ಬೇನಿಯ ಮಾಡಲೇಬೇಕು.
ಹ್ಞೂ ಇಲ್ಲ ಸರ್, ಮಾಡ್ತೀವಿ ಈಗ ನೆಕ್ಸ್ಟ್ ಮಳೆಗಾಲಕ್ಕೆ ಮಾಡ್ತೀವಿ.
ಯಾಕೆ ಮಾಡಬೇಕು ಅಂದರೆ ಒಂದಿಷ್ಟು ಟೆಂಪ್ರೇಚರ್ ಕಂಟ್ರೋಲ್ ಮಾಡಲಿಕ್ಕೆ, ಜೊತೆಗೆ ಹುಲ್ ಬೀಜ ಆ ಕಡೆಯಿಂದ ಈ ಕಡೆ ಬರಬಾರ್ದು ಅನ್ನೋದಕ್ಕೆ, ಅಲ್ಲಿ ಹೊಡೆದಿರ್ತಕ್ಕಂಥ ಕಳ್ನಾಶಿ ಈ ಕಡೆ ಬರಬಾರ್ದು ಅನ್ನೋದಾದರೆ, ರೋಗ ಬಾಧೆ ಕೀಟ ಬಾಧೆ ಕಂಟ್ರೋಲ್ ಮಾಡಬೇಕು ಅನ್ನೋದಾದರೆ ಅದನ್ನು ಮಾಡೋದು ತುಂಬ ಒಳ್ಳೆಯದು.
ಸ್ವಲ್ಪ ಕಂಟ್ರೋಲ್ ಮಾಡೋಕ್ಕೆ ಬರಬಾರ್ದು ಅಂತ. ಹ್ಞೂ ಸರ್. ಈ ಕಡೆ ಬರ್ ಹ್ಞೂ ಸರ್. ಹ್ಞೂ ಇಲ್ಲ ಸರ್, ಈಗ ನೆಕ್ಸ್ಟ್ ಮಳೆಗಾಲಕ್ಕೆ ಮಾಡ್ಬೇಕಂತ ಇದೆ.
ಅದು ಜೀವಂತ ಬೇಲಿ, ಲೈಫ್ ಫೆನ್ಸಿಂಗ್ ಅಂತೀವಲ್ಲ ಅದು, ಹೌದಾ?
ಹೌದು. ಹ್ಞೂ ಸರ್. Okay sir.
ಈಗ ನಿಮಗೆ ಈ ವಿಚಾರದಲ್ಲಿ ತೃಪ್ತಿ ಐತೋ ಇಲ್ಲೋ?
ಇಲ್ಲ ಸರ್, ತೃಪ್ತಿ ಇದೆ. ಏ ಇಲ್ಲ ಸರ್, ತೃಪ್ತಿ ಇದೆ.
ತೃಪ್ತಿ ಐತಾ? ಈಗ ನೋಡಿದರೆ ಮನೆಗೆ ಹೋಗಿ ಮನಸ್ಸಾಕದಲ್ಲ?
ಇಲ್ಲ ಸರ್, ತುಂಬ ಖುಷಿ ಆಗ್ತಾ ಇದೆ. ಈಗ ಇಷ್ಟು ದಿವಸ ಕಷ್ಟಪಟ್ಟದಕ್ಕೂ ಈಗಪ್ಪ ಹೌದಪ್ಪ ತೋಟ ಅನ್ನಂಗೆ ಕಾಣ್ತಾ ಇದ್ದೇವೆ ಸರ್.
ಹಾಂ
ಈ ಒಂದು ಸ ಡಾಕ್ಟರ್ ಸಾಯಲಿಂದ ಆಗಲಿ, ನಾವು ಈ ಸ್ಲೇರಿ ಮಾಡಿರೋದ್ರಿಂದ ಆಗಲಿ ಒಂದು ಒಳ್ಳೆ ರಿಸಲ್ಟ್ ಕಾಣ್ತಾ ಇದ್ದೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಹಾಂ ಎಷ್ಟು ಪಡ್ತೀರಲ್ಲ ಸರ್?
ಹಾಂ ಸರ್.
ಈಗ ಹಿಂದೆ ಎರಡು ವರ್ಷದ ಹಿಂದೆ ಬಂದ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಒಂದು ಹತ್ತು ಲಕ್ಷದ ಮ್ಯಾಲೆ ತಗೊಂತಿದ್ರಿ ಇದ್ರಾಗ, ಹೌದಿಲ್ಲ?
ಹೌದು ಸರ್. ತಗೊಂತಿದ್ವಿ ಸರ್. ಹೌದು ಸರ್, ತಗೊಂಡಿದ್ದು ತಗೊಂತಿದ್ವಿ ಸರ್.
ಮುಂದೂಡಿದ್ರಿ ಅನ್ಸುತ್ತೆ ಅಷ್ಟೇ.
ಅಲ್ಲ ಸರ್, ಮತ್ತು ಅದಕ್ಕೆ ಒಂದು ಇದು ಬೇಕಲ್ಲ ಸರ್, ಕಾಲ ಕೂಡಿ ಬರೋಕ್ಕೆ ಸ್ವಲ್ಪ ನೋಡೋಣ.
ಕಾಲ ಕೂಡಿ ಬರೋಕು ಅನ್ನೋ ನಿಮ್ಮ ವಿಚಾರ,
ಹ್ಞೂ ಹೌದು ಸರ್.
ಹೌದಾ ಇಲ್ಲ ಸರ್? ಬರವನ್ನು ನೀಗಿಸ್ಕೊಂಡು ತೋಟ ಬರಬೇಕು ಅನ್ನೋದಾದರೆ ನೀರನ್ನು ಕೊಟ್ಟು ಕೊಟ್ಟು ಆರಿಸ್ಬೇಕು. ಆವಾಗಲೇ ಬೇರು ಅಭಿವೃದ್ಧಿ ಆಗ್ತಕ್ಕಂಥದ್ದು, ಮಣ್ಣು ಫಲವತ್ತತೆ ಆಗ್ತಕ್ಕಂಥದ್ದು, ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಚೆನ್ನಾಗಿ ಆಗ್ತಕ್ಕಂಥದ್ದು, ಜೊತೆಗೆ ಎರೆಹುಳು ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ.
ಮತ್ತೆ ಹ್ಞೂ ಹ್ಞೂ ಸರ್.
ಅತಿಯಾಗಿ ನೀರು ಬಳಸ್ತಕ್ಕಂಥದ್ದು ಸೂಕ್ತ ಅಲ್ಲ, ಸರಿನಾ ಸರ್?
ಹ್ಞೂ ಸರ್, ಹೌದು.
ಯಾಕಂದರೆ ಈ ಗದ್ದಿಗೆ ಬೇಕಾದಷ್ಟು ನೀರು, ಡ್ಯಾಮ್ ನೀರು ಬರ್ತೈತಿ ಅಂತ ನಾವು ಆಲೋಚನೆ ಮಾಡೋಂಗಿಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ. ಹಾಂ
ನೀರನ್ನು ಭೂಮಿಗೆ ಹಿಂಗ್ಸೋ ಕೆಲಸ ನೀವು ಮಾಡಿದರೆ
ಹ್ಞೂ ಸರ್.
ಭೂಮಿ ತಾಯಿಯಿಂದ ನೀವು ಸಾಕಷ್ಟು ಆದಾಯ ಪಡೆಯೋಕೆ ಅವಕಾಶ ಐತಿ,
ಅವಕಾಶ ಐತೆ ಸರ್. ಹೌದು ಸರ್.
ಹೌದಾ ಇಲ್ಲ ಸರ್?
ಹೌದು ಸರ್, ಹೌದು. ಹ್ಞೂ
ನಿಮ್ಮ ಕೈಲಿ ಏನಾದರೂ ಒಂದು ಲೀಟ್ರ್ ನೀರು ತಯಾರು ಮಾಡೋಕ್ಕಾಕತ್ತಾ?
ಇಲ್ಲ ಸರ್, ಆಗಲ್ಲ ಆಗಲ್ಲ ಸರ್.
ಆಗಲ್ಲಲ್ಲ. ಯಾಕಾಗಲ್ಲ?
ಎಲ್ಲಿ ಹೆಂಗಾಗುತ್ತೆ ಸರ್ ನೀರು ರೆಡಿ ಮಾಡೋಕ್ಕೆ?
ಹಾಂ, ಆಗಲ್ಲ ಆಗಲ್ಲಲ್ಲ ಸರ್.
ಇಲ್ಲ, ಆಗಲ್ಲ ಸರ್.
ನೀರು ನೈಸರ್ಗಿಕ ಸಂಪತ್ತು, ಅದನ್ನು ದುರ್ಬಳಕೆ ಮಾಡಬಾರ್ದು ಅನ್ನೋದು ನಮ್ಮ ವಿಚಾರ.
ಹೌದು. ಆಯ್ತು.
ಏನಂತೀರಿ ಶಿವಕುಮಾರ್?
ಹೌದು ಸರ್, ಸರಿ ಸರಿ ಐತೆ ಸರ್.
ಹಾಂ ಸರ್, ಚೆನ್ನಾಗೆ ಮಣ್ಣಿಗೆ ಜೈವಿಕ ಶಕ್ತಿ. ಇಲ್ಲಿ ಎಲ್ಲರೂ ತಿಳ್ಕೊಂಡಿರೋದು ಒಂದೇ ವಿಚಾರ, ಇಲ್ಲಿ ರಸಗೊಬ್ಬರ ಕೊಟ್ಟಲ್ಲ ತಾನೆ?
ಹ್ಞೂ. ಇಲ್ಲ ಸರ್, ಕೊಟ್ಟಿಲ್ಲ, ನಾವು ಕೊಟ್ಟಿಲ್ಲ, ಇಲ್ಲ ಇಲ್ಲ ಕೊಟ್ಟಿಲ್ಲ ಸರ್.
ಕೊಟ್ಟಲ್ಲ ಸರ್, ರಸಗೊಬ್ಬರ ಕೊಟ್ಟಲ್ಲ ಸರ್. ಎಲ್ಲರೂ ತಿಳ್ಕೊಂಡ್ರೆ ಒಂದೇ ವಿಚಾರ, ರಸಗೊಬ್ಬರ ಭಾರಿ ಕೊಟ್ಟರು ಭಾರಿ ಬರ್ತೈತಿ, ಭಾರಿ ಬರ್ತೈತಿ.
ಹಾಂ, ಭಾರಿ ಬರ್ತೈತಿ ಅಂತ. ಹೌದು ಸರ್.
ಕೇವಲ ರಾಸಾಯನಿಕ ಗುಣಕ್ಕೊಂದೇ ಮಹತ್ವ ಕೊಟ್ಟರು ಉಪಯೋಗ ಆಗಲ್ಲ.
ಹ್ಞೂ.
ಮಣ್ಣಿನ ಭೌತಿಕ ಗುಣಕ್ಕೆ ಕೊಡಬೇಕು, ಮಣ್ಣಿನ ಜೈವಿಕ ಪರಿಸರನೂ ಕೂಡ ಬದಲಾವಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ರೈತರಿಂದ ಆಗ್ತಕ್ಕಂಥದ್ದು ಭಾಳ ಮುಖ್ಯ ಇಲ್ಲಿ.
ಅದೇ ಸರ್. ಹೌದು ಸರ್.
ಸರಿನಾ ಸರ್?
ಸರಿ ಸರ್.
ಒಳ್ಳೇದಲ್ರಿ ಸರ್ ವಿಜಯ್ ಕುಮಾರ್, ಒಳ್ಳೇದಾಗಲಿ.
ಓಕೆ ಸರ್. ಹ್ಞೂ sir.
Thank you, thank you.
Okay sir, thank you.
ರೈತ ಬಾಂಧವರು ನೋಡಿದಲ್ಲ, ಆಕರ್ಷಣೆ ಮತ್ತು ವಿಕರ್ಷಣೆ ಅಂತಕ್ಕಂಥದ್ದು ಒಂದು ಪ್ರಕೃತಿ ನಿಯಮ. ದಯಮಾಡಿ ತಾವು ಕೂಡ ಮಣ್ಣಿನ ಸುಸ್ಥಿರ ಕಡೆ ಅತೆ ಕಡೆಗೆ ಹೆಚ್ಚಿನ ಗಮನ ಹರಿಸ್ರಿ ಅನ್ನೋದು ನಮ್ಮ ವಿಚಾರ. ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡಿರಿ, ಮಣ್ಣಿಗೆ ಪುನರುಜ್ಜೀವನ ನೀಡಿರಿ, ಹೆಚ್ಚು ಹೆಚ್ಚು ಸಾವಯವ ವಸ್ತುಗಳನ್ನ ತೋಟದಲ್ಲೇ ಸೃಷ್ಟಿ ಮಾಡಿ ಅಲ್ಲೇ ಮುಗಿಸ್ತಕ್ಕಂಥ ಕೆಲಸ ಮಾಡಿರಿ ಅನ್ನೋದು ನಮ್ಮ ವಿಚಾರ, ನಮ್ಮ ಸಂಸ್ಥೆ ವಿಚಾರ. ಒಳ್ಳೆ ಇಳುವರಿ ತಗೋಬೇಕು ಅನ್ನೋದಾದರೆ ಮಣ್ಣನ್ನು ಕಾಪಾಡ್ತಕ್ಕಂಥ ಕೆಲಸ ಮಾಡಿದರೆ ಗಿಡ ತನ್ನ ಕೆಲಸ ಮಾಡ್ತತಿ ಅನ್ನೋದು ಇದು ಪ್ರಕೃತಿ ನಿಯಮ. Thank you one and all. Thank you sir, thank you very much. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹಾಗೂ ದಾವಣಗೆರೆ ತಾಲೂಕಿಂದ double nine seven two six double nine eight one three. Mahadevappa ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಸಂಪರ್ಕಿಸಿ. ನಿಮ್ಮ ನಂಬರ್ ಹೇಳಿ sir.
Double nine four five double seven four three four six.
ಸ್ವಲ್ಪ ಹಂಗೆ ತೋರಿಸ ಮುಂದಕ್ಕೆ, ಎಷ್ಟು ಹಂಗೆ ತೋರಿಸ, ಇಲ್ಲೇ ತೋರಿಸಿ ಸಾಕು. ಹ್ಞೂ ತೋರಿಸ.